ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಜೀವಿಗಳಲ್ಲಿ ಉಸಿರಾಟ ಎಂಬ ಪಾಠದಲ್ಲಿನ ಚಟುವಟಿಕೆ ಆರು ಪಾಯಿಂಟ್ ಆರನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ನಿಶ್ವಾಸದ ಗಾಳಿಯಲ್ಲಿನ ಪ್ರಮುಖ ಘಟಕಗಳ ಬಗ್ಗೆ ಈ ಚಟುವಟಿಕೆಯಲ್ಲಿ ನಾವು ತಿಳಿಯಲಿದ್ದೇವೆ.
ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದರೆ ಕ್ಯಾಲ್ಸಿಯಂ ಆಕ್ಸೈಡ್, ಎಲ್ ಆಕಾರದ ಗಾಜಿನ ಕೊಳವೆ, ನೀರು, ಪ್ರಣಾಳ, ದರ್ಪಣ. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ.
ಈ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಸಪೂರವಾದ ಸ್ವಚ್ಛವಾದ ಒಂದು ಪ್ರಣಾಳವನ್ನ ತೆಗೆದುಕೊಂಡು ತದನಂತರ ಅದಕ್ಕೆ ಆಗ ತಾನೇ ತಯಾರಿಸಿದ ಸುಣ್ಣದ ತಿಳಿಯನ್ನ ಸುರಿಯಬೇಕು. ನಂತರ ಸುಣ್ಣದ ತಿಳಿಯಲ್ಲಿ ಮುಳುಗುವಂತೆ ಒಂದು ಗಾಜಿನ ಅಥವಾ ಪ್ಲಾಸ್ಟಿಕ್ ನಳಿಕೆಯನ್ನ, ಕೊಳವೆಯನ್ನ ಅದರಲ್ಲಿ ನಾವು ಮುಳುಗಿಸಬೇಕು. ನಂತರ ಆ ಕೊಳವೆಯ ಮೂಲಕ ನಿಧಾನವಾಗಿ ಕೆಲವು ಬಾರಿ ನಾವು ನಿಶ್ವಾಸದ ಗಾಳಿಯನ್ನ ಬಿಡಬೇಕು. ಅಂದ್ರೆ ನಾವು ಉಸಿರನ್ನ ಅದರ ಮೂಲಕ ಆ ಸುಣ್ಣದ ತಿಳಿಗೆ ಬಿಡಬೇಕು. ತದನಂತರ ಆ ಸುಣ್ಣದ ತಿಳಿಯಲ್ಲಿ ಆದ ಬದಲಾವಣೆಯನ್ನು ನಾವು ಗಮನಿಸಬೇಕು. ನಂತರ ಮತ್ತೊಂದು ಚಟುವಟಿಕೆಯಲ್ಲಿ ಕನ್ನಡಿಯ ಮುಂದೆ ನಿಂತು ಉಸಿರನ್ನ ಜೋರಾಗಿ ಬಿಡಬೇಕು. ಅದರ ಮೇಲೆ ತೆಳುವಾದ ಪದರ ಉಂಟಾಗುವುದನ್ನು ನೀವು ಗಮನಿಸಬೇಕು. ಈಗ ನಾವು ಚಟುವಟಿಕೆಯನ್ನ ನೋಡೋಣ. ಸುಣ್ಣದ ತಿಳಿಯನ್ನ ನಾವು ಒಂದು ಪ್ರಣಾಳದಲ್ಲಿ ತೆಗೆದುಕೊಂಡಿರುವುದನ್ನ ನೀವಿಲ್ಲಿ ನೋಡಬಹುದು. ಇಲ್ಲಿ ಪಾರದರ್ಶಕತೆಯಿಂದ ಕೂಡಿರುವುದನ್ನ ನೀವು ಗಮನಿಸಬೇಕು. ಗಾಜಿನ ನಳಿಕೆಯನ್ನ ಅದರ ಒಳಗೆ ನಾವು ಮುಳುಗಿಸ್ತಾ ಇದ್ದೀವಿ. ತದನಂತರ ನಿಶ್ವಾಸದ ಗಾಳಿಯನ್ನ ಇಲ್ಲಿ ನಾವು ಊದ್ತಾ ಇದ್ದೀವಿ. ದ್ರಾವಣದಲ್ಲಿ ಆಗುವ ಬಣ್ಣದ ಬದಲಾವಣೆಯನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ. ಬಿಳಿಯ ಹಾಲಿನಂತಹ ಬಣ್ಣಕ್ಕೆ ಸುಣ್ಣದ ತಿಳಿ ಬದಲಾಗಿರೋದು ನಿಮಗೆ ಕಾಣಿಸ್ತಾ ಇದೆ.
ನೀವಿಲ್ಲಿ ಗಮನಿಸಬಹುದು, ಮೊದಲು ಪಾರದರ್ಶಕತೆಯಿಂದ ಕೂಡಿದ್ದ ಈ ದ್ರಾವಣ ಈಗ ಬಿಳಿಯ ಹಾಲಿನಂತೆ ಕಾಣಿಸ್ತಾ ಇದೆ. ಅಂದ್ರೆ ಸುಣ್ಣದ ತಿಳಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಬದಲಾಗಿದೆ. ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿ ಬದಲಾಗುವುದಕ್ಕೆ ಕಾರಣ ನಿಶ್ವಾಸದಲ್ಲಿರುವ ಇಂಗಾಲದ ಡೈಆಕ್ಸೈಡ್. ಈ ಇಂಗಾಲದ ಡೈಆಕ್ಸೈಡ್ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿರುವುದಕ್ಕೆ ಈ ರೀತಿಯಾಗಿ ದ್ರಾವಣ ಬದಲಾಗಿದೆ. ಮತ್ತೊಂದು ಚಟುವಟಿಕೆಯನ್ನು ನಾವೀಗ ನೋಡೋಣ. ಕನ್ನಡಿಯ ಮುಂದೆ ನಿಂತು ನಾವು ನಿಶ್ವಾಸದ ಗಾಳಿಯನ್ನ ಬಿಡ್ತಾ ಇದ್ದೀವಿ. ಇಲ್ಲಿ ನೀವು ಗಮನಿಸಬೇಕು, ಇಲ್ಲಿ ತೆಳುವಾದ ಪದರ ಉಂಟಾಗುವುದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ. ಈ ಭಾಗದಲ್ಲಿ ಗಮನಿಸಿ, ಸೂಕ್ಷ್ಮವಾಗಿ ಈ ಭಾಗದಲ್ಲಿ ಆ ಗಾಳಿ ದರ್ಪಣದ ಮೇಲೆ ಬಿದ್ದ ತಕ್ಷಣ ಇಲ್ಲಿ ತೆಳುವಾದ ಪದರ ಉಂಟಾಗುವುದನ್ನು ನೀವು ಗಮನಿಸಿ. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ಸುಣ್ಣದ ತಿಳಿಯ ಮೂಲಕ ನಿಶ್ವಾಸದ ಗಾಳಿಯನ್ನು ನಾವು ಊದಿದಾಗ ಅದು ಬಿಳಿಯಾಗುತ್ತದೆ. ಕಾರಣ, ನಿಶ್ವಾಸದಿಂದ ಬಿಡುಗಡೆಯಾದ ಇಂಗಾಲದ ಡೈಆಕ್ಸೈಡ್ ಸುಣ್ಣದ ತಿಳಿ ನೀರನ್ನ ಬಿಳಿಯಾಗಿಸುತ್ತದೆ. ಎರಡನೆಯ ಸನ್ನಿವೇಶದಲ್ಲಿ ನಾವು ಕನ್ನಡಿಯ ಮೇಲೆ ನಿಶ್ವಾಸದ ಗಾಳಿಯನ್ನು ಊದಿದಾಗ ಅದು ಬೂದು ಬಣ್ಣದ ತೆಳುವಾದ ಪದರವನ್ನ ಉಂಟು ಮಾಡುತ್ತದೆ. ಕಾರಣ, ನಿಶ್ವಾಸದ ಗಾಳಿಯಲ್ಲಿ ತೇವಾಂಶವಿರುತ್ತದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದ.